ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತೀನಿ. ಇವತ್ತು ಪ್ರಶ್ನೆ ಕೇಳಿದ್ದಾರೆ. ನೀವೇನು ಪ್ರಶ್ನೆ ಕೇಳಿದ್ದಾರೆ ಅನ್ನೋದಕ್ಕಿಂತ ನಾನು ಹೇಳೋ ಉತ್ತರದಲ್ಲಿ ನೀವು ಕೇಳೋ ಪ್ರಶ್ನೆ ಅಡಕವಾಗಿರುತ್ತೆ. ನಾವೇನಾದರೂ ಸರಿಯಾಗಿ ಶಬ್ದಗಳನ್ನು, ಅಂದರೆ ಬೇರೆಯವರು ಮಾತಾಡೋದನ್ನು ಆಲಿಸಲಿಲ್ಲ ಅಂದರೆ ಏನೇನೆಲ್ಲ ಅನಾಹುತಗಳಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ಇವತ್ತಿನ ವಿಷಯ ಅದೇನೆ. ಇಲ್ಲಿ ಕೆಲವರು ಪಾಪ ಸಮಸ್ಯೆಗಳಿಂದ ನರಳ್ತಾ ಇರ್ತಾರೆ, ಒದ್ಲಾಡ್ತಾ ಇರ್ತಾರೆ. ಕೆಲವರಿಗೆ ಪರಿಹಾರಗಳು ಕೊಡೋದು ಬಹಳ ಬಹಳ ಕಷ್ಟ. ಪರಿಹಾರಗಳಿದೆ, ಆದರೆ ಅವ್ರಿಗೆ ಪರಿಹಾರಗಳನ್ನು ಹೇಳೋದು ಅಥವಾ ಅವ್ರಿಗೆ ಪರಿಹಾರಗಳನ್ನು ಕೊಡೋದು ಬಹಳ ಬಹಳ ಕಷ್ಟ. ಕಾರಣ ಏನು ಅಂದರೆ ಎಲ್ಲರೂ ಕೇಳಿಸ್ಕೊಳ್ತಾರೆ, ಆಲಿಸೋದಿಲ್ಲ. ಇದು ಎರಡಕ್ಕೂ ಬಹಳ ಬಹಳ ವ್ಯತ್ಯಾಸ ಇದೆ. ಕೇಳಿಸ್ಕೊಳ್ಳೋದು ಬೇರೆ, ಇದಕ್ಕೆ ಬೆಲೆ 10 ರೂಪಾಯಿ, ಆಲಿಸೋದು ಅದರ ಬೆಲೆ 1 ಲಕ್ಷ ರೂಪಾಯಿ. ಅಂದರೆ 10 ರೂಪಾಯಲ್ಲಿ 1 ಲಕ್ಷ ರೂಪಾಯಲ್ಲಿ ಇದೆರಡಕ್ಕೂ ಇಷ್ಟು ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ. ಕೇಳಿಸ್ಕೊಂಡ್ರೆ ಈ ಕಿವಿಲ್ ಕೇಳಿ ಕಿವಿಲ್ ಬಿಟ್ಬಿಡ್ತೀರಿ, ಆಲಿಸಿದ್ರೆ ಮನ ಮಸ್ತಿಷ್ಕದಲ್ಲಿ ಅದು ಶಾಶ್ವತವಾಗಿರುತ್ತೆ. ಯಾರಿಗೋ ಸಾಕಷ್ಟು ಸಮಸ್ಯೆಗಳು, ವ್ಯಾಪಾರದಲ್ಲಿ ನಷ್ಟ ಹೊಂದ್ಬಿಟ್ಟಿದ್ದಾನೆ, ಕೋಟ್ಯಾಂತರ ರೂಪಾಯಿ ಸಾಲ ಆಗಿದೆ. ಆ ಸಾಲದಿಂದ ಹೊರಗೆ ಬರಬೇಕಾದ್ರೆ ಕೆಲವೊಂದು ಪರಿಹಾರಗಳನ್ನು ಕೊಟ್ಟಿರ್ತೀನಿ. ನೋಡಪ್ಪ, ಈ ರೀತಿ ಮಾಡ್ಕೊಳ್ಳಯ್ಯ, ಹಿಂಗೆ ಹಿಂಗೆ ಮಾಡಿದ್ರೆ ಕರೆಕ್ಟಾಗಿ ನಿನ್ನ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಮಾರ್ಗ ಸಿಗುತ್ತೆ, ಒಂದು ತಿಂಗಳು ಇದನ್ನು ಮಾಡು ಅಂತ ಹೇಳಿ ಕಳಿಸಿದ್ರೆ ಆತ ಒಂದು ತಿಂಗಳಾದ್ಮೇಲೆ ಮಾಡ್ದ. ಏನೂ ರಿಸಲ್ಟ್ ಸಿಗಲಿಲ್ಲ ಸ್ವಾಮಿ, ನಿಮ್ಮ ಹತ್ರ ಬಂದ್ರಿ, ನೀವು ಹೇಳಿದ್ದನ್ನೆಲ್ಲ ಮಾಡಿದೆ, ಬಟ್ ಒಂದು ರಿಸಲ್ಟ್ ಸಿಕ್ಕಲಿಲ್ಲ ಅಂತ. ನಾನು ಏನು ಮಾಡಿದೆ ಅಂದರೆ, ನಾನು ಹೇಳಿದ್ದನ್ನು ಕೇವಲ ಒಂದು ದಿವಸ ಮಾಡಿದ್ದಾನೆ, ಇನ್ನು 29 ದಿವಸ ಮಾಡಿಲ್ಲ. 31ನೇ ದಿವಸಕ್ಕೆ ಬಂದು 30 ದಿವಸನೂ ನಾನು ನೀವು ಹೇಳಿದ್ದನ್ನು ಮಾಡಿದೆ ಅಂತ ಹೇಳ್ತಾನೆ. ಅಲ್ಲಯ್ಯ, ನಾನು 30 ದಿವಸ ನಿರಂತರವಾಗಿ ಪ್ರತಿನಿತ್ಯ ಇದನ್ನು ನೀವು ಮಾಡ್ತಾ ಹೋಗು ಅಂತೇಳಿ ವಾಯ್ಸ್ ಮೆಸೇಜು ಕೂಡ ಕಳಿಸಿದ್ದೀನಿ. ಆದರೆ ಆತ ಕೇವಲ ಒಂದೇ ಒಂದು ದಿನ ಮಾಡ್ಬಿಟ್ಟಿದ್ದಾನೆ. ಏನಕ್ಕಪ್ಪ ಹಿಂಗೆ ಮಾಡಿದೆ ಅಂದರೆ, ನೀವು ಹೇಳಿದ್ರಿ ಒಂದು ದಿವಸ ಮಾಡು ಅಂತ, ಅದಕ್ಕೋಸ್ಕರ ಒಂದು ದಿವಸ ಮಾಡಿಬಿಟ್ಟೆ. ಇನ್ನು ಮಿಕ್ಕಿದ್ದು ಅಪ್ಡೇಟ್ ಕೊಡಿ ಅಂತ ಹೇಳಿದ್ರೆ ಒಂದು ತಿಂಗಳು ಅಪ್ಡೇಟ್ ಕೊಟ್ಟಿದ್ದೀನಿ. ನಾನು ಹೇಳೋ ಕ್ರಿಯೆನ ಮಾಡ್ದೇ ಅಪ್ಡೇಟ್ ಕೊಟ್ಟರೆ ಅದು ಏನು ಪ್ರಯೋಜನ ಇಲ್ಲ. ನನಗೂ ಇವನು ಏನು ಹೇಳ್ತಾ ಇಲ್ವಲ್ಲ, ಏನು ಹೇಳ್ತಾ ಇಲ್ವಲ್ಲ, ಪರಿಹಾರ ಸಿಗಬೇಕಾಯ್ತು ಇಷ್ಟೊತ್ತಿಗೆ ಸಿಕ್ಕಲಿಲ್ಲ. ಕಾರಣ ಏನು ಅಂತಂದರೆ, ಪಾಪ ಅವನು ಒಂದೇ ಒಂದು ದಿವಸ ಮಾಡೋನು, ಇನ್ನು 39 ದಿವಸ ನಾನು ಹೇಳೋ ಕ್ರಿಯೆನ ಏನೂ ಮಾಡಿಲ್ಲ. ಇಲ್ಲಿ ನೀವೆಲ್ಲರಿಗೂ ಒಂದು ತಿಳ್ಕೊಳ್ಳಿ, ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ನಿಜವಾಗ್ಲೂ ನಾವು ಎಲ್ಲರೂ ಕೂಡ ಕ್ರಿಯೆಯನ್ನು ಮಾಡಬೇಕು. ಅಂದರೆ ನನ್ನ ಹತ್ರ ಒಂದು 10 ಎಕರೆ ಭೂಮಿ ಇದೆ, ನಾನು ಏನೂ ಕ್ರಿಯೆ ಮಾಡದಿರ ಸುಮ್ಮನೆ ಕುತ್ಕೊಂಡಿದ್ರೆ, ಮಾರ್ಕೆಟ್ಗೆ ಹೋಗಿ ಬೀಜ ತಂದಿಲ್ಲ, ಅಥವಾ ನಾನೇ ಬೆಳೆದು ಬೀಜ ಒಣಗಾಕಿಲ್ಲ, ಭೂಮಿಯನ್ನು ಬಿತ್ತನೆ ಮಾಡ್ದೇನೆ ಉಳ್ದೇನೆ ನಾನು ಬಿತ್ತನೆ ಮಾಡ್ದೇನೆ ನನಗೆ ಯಾವುದು ಫಲಗಳು ಸಿಗೋದಿಲ್ಲ, ಯಾವ ಬೆಳೆಗಳನ್ನು ಹಾಕ್ಬೇಕಾದ್ರೆ ನಾನು ಸಸಿ ತಂದು ಹಾಕಲ್ಲ, ಏನೂ ಇಲ್ಲ. 10 ಎಕರೆ ಜಮೀನು ಇಟ್ಕೊಂಡು ಏನು ಮಾಡ್ತೀರಾ? ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಅದ್ರ ಪಾಡ್ಗೆ ಅದಿರ್ತದೆ. ನೀವು ಸುಮ್ಮನೆ ಕುತ್ಕೊಂಡಿದ್ರೆ ಜೀವನ ಪೂರ್ತಿ ಹಿಂಗೆ ಕುಂತಿರ್ಬೇಕೆ ಹೊರತು ಏನೂ ಪ್ರಯೋಜನ ಇಲ್ಲ. ಕ್ರಿಯೆಗಳು ಮಾಡಬೇಕು ಅಂದರೆ ನಿಮಗೆ ಏನೇ ಫಲಿತಾಂಶ ದೊರಕಬೇಕಂದ್ರೆ ಮೊದಲು ಕ್ರಿಯೆಗಳನ್ನು ಮಾಡಬೇಕು. ಕ್ರಿಯೆ ಅಂದರೆ ಕರ್ಮಗಳನ್ನು ಮಾಡಬೇಕು. ನಾನು ಎಲ್ಲಿವರೆಗೂ ಹಿಂಗೆ ಕಣ್ಣು ಮುಚ್ಕೊಂಡು ಹಿಂಗೇ ಕುಂತ್ಕೊಂಡಿರ್ತೀನಿ ಸಾಯೋವರೆಗೂ ನನ್ನಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಆ ಭೂಮಿಗೆ ಬೀಜ ತಗೊಂಡು ಬಂದು ಅದಷ್ಟು ಅದೇ ನೆಟ್ಕೊಳ್ಳೋದಾಗಲಿ, ಅದೇ ಯಾವಾಗ ಯಾವಾಗ ಬೇಕು ಮಳೆ ಬಿಸಿಲು ಚಳಿ ಎಲ್ಲ ಬಂದು ಅದನ್ನೇ ಮಾಡಿಬಿಟ್ಟು ನಿಮಗೆ ತಗೊಂಬಂದು ದುಡ್ಡು ಕೊಡೋದಕ್ಕೆ ಭೂಮಿ ಆ ರೀತಿ ವ್ಯವಸ್ಥೆಗಳು ಭೂಮಂಡಲದಲ್ಲಿ ಇಲ್ಲ. ಚೆನ್ನಾಗಿ ತಿಳ್ಕೊಳ್ಳಿ. ನಾವು ಪ್ರತಿಯೊಂದು ಕೆಲಸ ಫಲಿತಾಂಶ ಸಿಗಬೇಕಂದ್ರೆ, ರಿಸಲ್ಟ್ ಬರಬೇಕಾದ್ರೆ ಕೆಲಸಗಳನ್ನು ಮಾಡಬೇಕು, ಕರ್ಮಗಳನ್ನು ಮಾಡಬೇಕು, ಕ್ರಿಯೆಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು. ಏನೇನು ಮಾಡೋದಕ್ಕೆ ಸಾಧ್ಯವಾಗುತ್ತೋ ಮಾಡಿದ್ರೂ ಕೂಡ ರಿಸಲ್ಟ್ ಸಿಗದೆ ಇರುವಂತಹ ಕಾಲದಲ್ಲಿ ಏನೂ ಮಾಡ್ದೇನೆ ನಮಗೆ ರಿಸಲ್ಟ್ ಹೇಗೆ ಸಿಗುತ್ತೆ? ಬಟ್ ಇಲ್ಲಿ ಕೆಲವರೆಲ್ಲ ಎಂತೆಂಥ ಮಹನೀಯರು ಬರ್ತಾರೆ ಅಂದರೆ ನಿಜವಾಗ್ಲೂ guruji ಅಂತ ನನಗೆ ನಮಸ್ಕಾರ ಮಾಡ್ತಾರೆ, ನಾನು ಅವ್ರಿಗೆ ಉಲ್ಟಾ ನಮಸ್ಕಾರ ಮಾಡಬೇಕು. ಒಬ್ಬ ಕೇರಳದಿಂದ ಪುಣ್ಯಾತ್ಮ ಕಾಲ್ ಮಾಡಿದ್ದ, ಬಹಳ ಕಷ್ಟಕ್ಕೆ ಸಿಗಾಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಸಾಲ ಆಗಿಬಿಟ್ಟಿದೆ. ಆ ಸಾಲ ಆಗಿರೋದು ಶೇರ್ ಮಾರ್ಕೆಟಿಂದ. ಇಲ್ಲಿ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಅಂದರೆ ಸುಮಾರು ಒಂದು ವರ್ಷದಿಂದ ಈ ಕಡೆ ಶೇರ್ ಮಾರ್ಕೆಟಲ್ಲಿ ಕಳ್ಕೊಂಡಿರುವಂಥ ಮಹಾನ್ ಸಾಧಕರು, ಕಳ್ಕೊಂಡಿರುವಂಥ ಸಾಧಕರು, ಅದು ಲಕ್ಷ ರೂಪಾಯಿ ಸಾವಿರ ರೂಪಾಯಿ ಬಗ್ಗೆ ಅಲ್ಲ, ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿರುವಂಥವ್ರು ಇಲ್ಲಿಗೆ ಬರ್ತಾರೆ. ಏನೋ ಈ ಒಂದು ವರ್ಷದಿಂದ ಹೆಚ್ಚಾಗಿ ಅವರೇ ಬರ್ತಾ ಇದ್ದಾರೆ. ಆ ರೀತಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿರೋನು ಅವನಿಗೆ ಸದ್ಯಕ್ಕೆ ದಾರಿ ತೋರಿಸ್ತಾ ಇಲ್ಲ. ಅವನಿಗೆ ದಾರಿ ತೋರಿಸ್ತಾ ಇರೋದು ಒಂದೇ, ನಾನು ಸೂಸೈಡ್ ಮಾಡ್ಕೊಳ್ಬಿಡ್ಬೇಕು ಅಂತ, ಬೇರೆ ಇನ್ನೇನು ತೋರಿಸ್ತಾ ಇಲ್ಲ. ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಕೂಡ ಇದ್ದಾರೆ. ಅಪ್ಪ ಅಮ್ಮನಿಗೆ ಇಬ್ಬರು ಮಕ್ಕಳು, ಇವನು ಮಗ, ಇನ್ನೊಬ್ಳು ಮಗಳು. ಮಗಳಿಗೆ ಮದುವೆ ಆಗಿ ಫಾರಿನ್ಗೆ ಹೋಗಿದ್ದಾಳೆ. ಗಂಡ ಸೆಟ್ಲ್ ಆಗ್ಬಿಟ್ಟಿದ್ದಾನೆ, ಇಂಡಿಯಾಗೆ ಬರೋದಿಲ್ಲ, ಅವನ ಕಡೆಯಿಂದ ಏನು ಹೆಲ್ಪ್ ಸಿಗೋದಿಲ್ಲ. ಈಗ ಇವನಿಗೆ ಮದುವೆ ಆಗಿ ಹೆಂಡತಿ ಕೂಡ ಇವನೊಂದು ಶೇರ್ ಮಾರ್ಕೆಟಲ್ಲಿ ದುಡ್ಡು ಕಳ್ಕೊಂಡಿರೋದ್ರಿಂದ ಹೆಂಡತಿನೂ ದೂರ ಆಗ್ಬಿಟ್ಟಿದ್ದಾಳೆ, ಮನೇಲೇ ಇದ್ದಾಳೆ, ಬಟ್ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ಸೊ ಈ ರೀತಿ ಇರುವಂಥ ಪರಿಸ್ಥಿತಿಲಿ ಅವನಿಗೆ ಒಂದೇ ಒಂದು ದಾರಿ ತೋಚ್ತಾ ಇದೆ, ಸೂಸೈಡ್ ಮಾಡ್ಕೊಳ್ತೀನಿ ಅಂತ. ಈಗ ಇವನಿಗೆ ಪಾಪ, ಇವನ ಸ್ಟೋರಿಗಳೆಲ್ಲ ಕೇಳಿ ಅಯ್ಯೋ ಪಾಪ ಅಂಥೇಳಿ ಇವನಿಗೆ ಮೊದಲು ನೋಡಪ್ಪ ನಿನ್ನ ಸಮಸ್ಯೆಗಳು ಬಗೆಹರಿಬೇಕಾದ್ರೆ ಈ ರೀತಿ ಮಾಡು ಅಂತ ಹೇಳಿದೆ. ಅದನ್ನು ಅವನು ಇದು ಹೆಂಗೆ ಮಾಡಬೇಕು, ಇದು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ಕೇಳಿದೆ, ಎಲ್ಲ ಬಿಡಿಸಿ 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 ಹೇಳಿದೆ. ಅವನಿಗೆ ಏನೇನು ಡೌಟ್ಸ್ ಇತ್ತು ಆ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನನ್ನ ಹತ್ರ ಒಂದು ವಾರ ಕಮ್ಯುನಿಕೇಟ್ ಮಾಡಿದ್ದಾನೆ. ಆದರೆ ಒಂದೇ ಒಂದು ಪರ್ಸೆಂಟೇಜ್ ಅಷ್ಟು ಕೂಡ ನಾನು ಹೇಳಿರೋ ಪರಿಹಾರಕ್ಕೆ ಅವನು ಮಾಡ್ಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಒಂದು ವಾರ ಆದಮೇಲೆ ನಾನು ನೀವು ಹೇಳಿದ್ದು ಯಾವುದನ್ನು ಮಾಡಲಿಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ದಯವಿಟ್ಟು ಬೇರೆ ಏನಾದರೂ ಇದನ್ನು ಮಾಡೋಕ್ಕಾಗೋದಿಲ್ಲ, ಬೇರೆ ಏನಾದರೂ ಇದ್ದರೆ ಹೇಳಿ ಅಂತ.
ಸರಿಪಾ, ನಿನಗೆ ತುಂಬ ಸಮಸ್ಯೆ ಇದೆ, ಪಾಪ ಕಷ್ಟದಲ್ಲಿದೆಯಾ, ಒಂದು ಕೆಲಸ ಮಾಡು, ನೀನು ಅಲ್ಲಿಂದ ಕೇರಳದಿಂದ ಇಲ್ಲಿಗೆ ಬಂದ್ಬಿಡು ನೇರವಾಗಿ. ಇಲ್ಲ, ನಾನು ನೇರವಾಗಿ ಬರೋದಕ್ಕೆ ಸಾಧ್ಯವಿಲ್ಲ, ನಾನು ನಾಳೆ ಬರ್ತೀನಿ, ಮುಂದಿನ ವಾರ ಬರ್ತೀನಿ, 15 ದಿವಸ ಬಿಟ್ಟು ಬರ್ತೀನಿ, ಮುಂದಿನ ತಿಂಗಳು ಬರ್ತೀನಿ ಅಂದ್ಬಿಟ್ಟು ಮತ್ತೆ ತಿರ್ಗಾ ಒಂದು 15 ದಿವಸ 20 ದಿವಸ ಆಟ ಆಡಿಸ್ತಾ ನೇರವಾಗಿ ಬರಲಿಲ್ಲ. ಮತ್ತೆ ಕಾಲ್ ಮಾಡ್ತಾನೆ, ತಿರ್ಗಾ ಕೇಳ್ತಾನೆ, ನನಗೆ ನೇರವಾಗಿ ಬರೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಸೊಲ್ಯೂಷನ್ ಇದ್ದರೆ ಹೇಳಿ, ನನಗೆ ಇದನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ತಿರ್ಗಾ ಅದಾದ ನಂತರ ಮತ್ತೆ ತಿರ್ಗಾ ಅವನಿಗೆ ನೆಕ್ಸ್ಟು ಒಂದು ಮಂತ್ರ ಹೇಳ್ಕೊಡ್ತೀನಪ್ಪ, ಈ ಮಂತ್ರದಿಂದ ನೀನು ದಿನನಿತ್ಯ ಸುಮಾರು ಒಂದು 21 ನಿಮಿಷಗಳು ನಿರಂತರವಾಗಿ ಇದನ್ನು ಏಕಾಗ್ರತೆಯೊಂದಿಗೆ ಪಠಿಸ್ತಾ ಹೋಗು, ನಿನ್ನ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ನಿನಗೊಂದು ಮಾರ್ಗದರ್ಶನ ಸಿಗುತ್ತೆ ಅಂತ. ಕೊನೆಗೆ ಆತ ಅದನ್ನು ಕೂಡ ನಾನು ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಮಾಡಿದ್ರೆ ಕಾನ್ಸಂಟ್ರೇಷನ್ ಎಲ್ಲೆಲ್ಲೋ ಆಗ್ತಾ ಇದೆ, ದಯವಿಟ್ಟು ಬೇರೆ ಏನಾದರೂ ಪರಿಹಾರಗಳು ಕೊಡಿ ಅಂತ. ಅಂದರೆ ಮನುಷ್ಯನಿಗೆ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಬಂದಿದ್ದಾನೆ. ಡಾಕ್ಟ್ರು ಇಂಜೆಕ್ಷನ್ ತಗೋ, ಇಲ್ಲ ಇಂಜೆಕ್ಷನ್ ತಗೊಳ್ಳಲ್ಲ, ನಂಗೆ ಅಲರ್ಜಿ ಚಿಕ್ಕದ್ರಿಂದ ನಾನು ಇಂಜೆಕ್ಷನ್ನೇ ಮುಟ್ಟಿಲ್ಲ. ಆಯಿತು ಬೇಡ, ಮಾತ್ರೆ ತಗೋ, ಮಾತ್ರೆ ನುಂಗಿದ್ರೆ ಅಲರ್ಜಿ ಆಗ್ಬಿಡ್ತದೆ, ನನ್ನ ಮೈಯೆಲ್ಲ ದದ್ದೆ ಬಂದ್ಬಿಡ್ತದೆ, ನಾನು ಮಾತ್ರೆ ನುಂಗೋದಿಲ್ಲ. ಸರಿ ಆಯಿತು, ಸಿರಪ್ ತಗೊಳ್ಳಪ್ಪ, ಸಿರಪ್ ಬೇಡ ನನಗೆ, ಸಿರಪ್ ತೊಗೊಂಡ್ರೆ ಕುಡಿದ್ಬಿಟ್ರೆ ನನಗೆ ಕಣ್ಣೆಲ್ಲ ಕೆಂಪಗಾಗ್ಬಿಡ್ತದೆ, ವಾಮಿಟ್ ಬಂದ್ಬಿಡುತ್ತೆ, ಆಗಲ್ಲ. ಮತ್ತು ಏನು ಮಾಡಬೇಕು ಡಾಕ್ಟ್ರು? ಇಂಜೆಕ್ಷನ್ ತಗೊಳ್ಳಲ್ಲ, ಮಾತ್ರೆ ತಗೊಳ್ಳಲ್ಲ, ಔಷಧಿ ತಗೊಳ್ಳೋದಿಲ್ಲ, ಏನೂ ಮಾಡ್ದೇ ಕಾಯಿಲೆಗಳು ಹೇಗೆ ವಾಸಿ ಆಗುತ್ತೆ ಅಂದರೆ, ಕೆಲವರು ಏನು ಮಾಡ್ತಾರೆ ಅಂದರೆ, ಮನುಷ್ಯರು ಅವರು ಏನನ್ನ ಕ್ರಿಯೆಗಳನ್ನು ಮಾಡ್ದೇ ನಮಗೆ ಫಲಿತಾಂಶ ಸಿಗಬೇಕು ಅಂತ ಅಂತಾರೆ. ನನ್ನ ಒಂದು ಅನುಭವದಲ್ಲಿ ಸುಮಾರು ಜನಗಳು ಅವ್ರ ಮೈಂಡಲ್ಲಿ ಏನಿದೆ ಅಂತಂದರೆ ಬಹಳ ಕಷ್ಟ ಅಂದರೆ ಅವ್ರಿಗೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲ್ಲಿ ಅವ್ರು ಸತ್ತೇ ಹೋಗ್ಬಿಡ್ತಾರೆ, ನೇಣು ಹಾಕೊಂಡು ಸತ್ತೋಗ್ಬಿಡ್ತಾರೆ. ನನ್ನ ಹತ್ರ ಬರ್ತಾರೆ, ಬಂದು ಅವ್ರಿಗೆ ಅವ್ರ ಎಕ್ಸ್ಪೆಕ್ಟೇಷನ್ ಹೇಗಿರುತ್ತೆ ಅಂದರೆ, ನನ್ನನ್ನು ಬಂದು ಭೇಟಿಯಾಗಿದ್ದ ತಕ್ಷಣನೇ ಅವ್ರಿಗೆ ಸಮಸ್ಯೆಗಳು ಪರಿಹಾರ ಸಿಕ್ಬಿಡ್ತವೆ. ಹಿಂಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಅವ್ರಿಗೆ ಪರಿಹಾರಗಳು ಸಿಕ್ಬಿಡ್ತವೆ. ನಾನು ಅವ್ರಿಗೆ ಏನೋ ಒಂದು ಮಂತ್ರ ಹೇಳ್ಕೊಟ್ಬಿಡ್ತೀನಿ, ಓಂ ಚೂಂ ಭ್ರೀಂ ಚೂಮ್ ಅಂತ, ಅದು ಅವ್ರಿಗೆ ಸಮಸ್ಯೆಗಳು ಪರಿಹಾರ ಆಗೋಯ್ತು. ಅವ್ರಿಗೆ 1 ಕೋಟಿ ರೂಪಾಯಿ ಆಕಾಶದಿಂದ ಹಂಗೆ ಬಂದು ಮೂಟೆಯಲ್ಲಿ ಅವ್ರ ಎದುರುಗಡೆ ಬಂದು ಬಿದ್ದುಬಿಡ್ತು, ಮೂಟೆ ಮೂಟೆ ದುಡ್ಡು ಬಿದ್ದುಬಿಡ್ತು. ಈ ರೀತಿ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಇರೋದು. ಆದರೆ ಖಂಡಿತವಾಗ್ಲೂ ಹಂಗಿಲ್ಲ. ಪ್ರತಿಯೊಂದು ನಾವು ಬೀಜ ಹಾಕಿ ಅದನ್ನು ಮರ ಹಾಕಿ ಹಣ್ಣು ಕೊಡಬೇಕಾದ್ರೆ ಸಾಕಷ್ಟು ಸಮಯ ಬೇಕು. ನಿಮ್ಮ ಸಮಸ್ಯೆಗಳು ಮೊದಲು ಮನುಷ್ಯನಿಗೆ ಎಷ್ಟು ಗಾತ್ರ ನನ್ನ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಬೇಕು. ಗಾತ್ರ ಅದನ್ನು ಯಾವುದೇ ತಕಡಿ ಇಲ್ಲ. ಉದಾಹರಣೆಗೆ ಅದನ್ನು ನಾವು ದುಡ್ಡಿನ ಮೂಲಕ ಹಳಿಬೋದು, ಅದೇ ತಕಡಿ ಸದ್ಯಕ್ಕೆ. ಈಗ ಯಾರಿಗೋ ಒಬ್ರಿಗೆ ಸ್ಕೂಲ್ಗೆ ಫೀಸ್ ಕಟ್ಟೋಕ್ಕೆ ದುಡ್ಡಿಲ್ಲ ಅವ್ರ ಹತ್ರ, ಮಗ ಕಾಲೇಜ್ಗೆ ಹೋಗ್ತಾ ಇಲ್ಲ ಅಥವಾ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಫೀಸ್ ಎಷ್ಟು ಕಟ್ಟಬೇಕು? ಒಂದು 50,000 ರೂಪಾಯಿ ಫೀಸ್ ಕಟ್ಟಿದ್ರೆ ಒಂದು 6 ತಿಂಗಳು ಅವನು ಸ್ಕೂಲ್ಗೆ ಹೋಗಬಹುದು. ಈಗ ಆ ಸಮಸ್ಯೆ ಎಷ್ಟರದು ಅಂದರೆ 50,000 ರೂಪಾಯಿ ಸಮಸ್ಯೆ.
ಅದಕ್ಕೆ ತಕಡಿ ಇಲ್ಲ, ಬಟ್ ಈ ರೀತಿ ಹಣದ ಮೂಲಕ ತೀರಿಸ್ಕೊಳ್ಬೋದು. ಯಾರಿಗೋ ಒಬ್ರಿಗೆ ಕಾಯಿಲೆ ಇದೆ, ಆ ಕಾಯಿಲೆಗೆ ಆಪ್ರೇಷನ್ ಮಾಡಿಸಿದ್ರೆ ಅವನು ಉಳಿತಾನೆ, ಅಂದರೆ ಇನ್ನೊಂದು 5-10 ವರ್ಷ ಬದುಕಬಹುದು. ಈಗ ಆಪ್ರೇಷನ್ಗೆ ದುಡ್ಡು ಎಷ್ಟು ಬೇಕು? 12 ಲಕ್ಷ ರೂಪಾಯಿ ಬೇಕು. ಇದು ನಾವು ಅಳತೆ, ಅಂದರೆ ಈಗ ಇವರ ಸಮಸ್ಯೆ ಬಗೆಹರಿಯೋದಕ್ಕೆ 12 ಲಕ್ಷ ಬೇಕು. ಮತ್ತೆ ಒಬ್ರದ್ದು ಯಾರ್ದೋ ಒಂದು ಕೇಸ್, 40 ಎಕರೆ ಜಮೀನು ಕೇಸ್ ಆಗಿಬಿಟ್ಟಿದೆ. ಆ ಕೇಸ್ಗೆ ಲಾಯರ್ಗೆ ಫೀಸ್ ಕೊಟ್ಟು ಅಥವಾ ಎದುರುಗಡೆ ಇರೋರು ಕಾಂಪ್ರಮೈಸ್ ಮಾಡಿ ಇವ್ರೇನಾದರೂ ಸುಮಾರು ಒಂದು 4 ಕೋಟಿ ಖರ್ಚು ಮಾಡಿದ್ರೆ ಆ ಜಮೀನು ಇವ್ರಿಗೆ ಬರ್ತದೆ, 40 ಎಕರೆ ಜಮೀನು ಬರ್ತದೆ. ಈಗ ಈ ಸಮಸ್ಯೆ 4 ಕೋಟಿಯ ಸಮಸ್ಯೆ. ಅಂದರೆ ಎಲ್ಲವನ್ನ ಮನುಷ್ಯನಿಗೆ ಈ ರೀತಿ ಹಣದಲ್ಲೇ ಉದಾಹರಣೆ ಕೊಡಬೇಕೇ ಹೊರತು ಬೇರೆ ಮಾರ್ಗಗಳಿಲ್ಲ. ಕೆಜಿ ಲೆಕ್ಕ ಅಂತಂದರೆ ನೀನು ಯಾವ ಸೀಮೆ ಗುರುನೆಯ ಕಾಮೆಂಟ್ ಮಾಡೋನು ಯಾರು? ಸೊ ನೀನು ಯಾವ ಸೀಮೆ ಕೆಜಿ ಲೆಕ್ಕದಲ್ಲಿ ಸಮಸ್ಯೆಗಳು ಬರ್ತವ ಅಂತ ನಾನು ಉದಾಹರಣೆ ಹೇಳಿದ್ದಪ್ಪ. ಕೆಜಿ ಲೆಕ್ಕದಲ್ಲಿ ಸಮಸ್ಯೆಗಳಿಲ್ಲ. ಆ ಸಮಸ್ಯೆಯ ಗಾತ್ರವನ್ನು ಮೊದಲು ತಿಳ್ಕೊಳ್ಳಿ. ಆ ತಿಳ್ಕೊಳ್ಳೋದಕ್ಕೆ ನಿಮಗೆ ಉದಾಹರಣೆ ಹೇಳೋದನ್ನೇ ಹೊರತು ಅದನ್ನು ನಾನು ಬೇರೆ ರೂಪದಲ್ಲಿ ಹೇಳಲಿಲ್ಲ. ಅದಕ್ಕೆ ಈ ಹಣದಲ್ಲಿ ಹಾಕಿದ್ರೆ ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ ನನಗೇನು ಸಮಸ್ಯೆ, ನಂದು ಎಷ್ಟರದ್ದು ಸಮಸ್ಯೆ ಅಂತ. ಆ ಸಮಸ್ಯೆ ನಿನ್ನ ಜೀವನದಲ್ಲಿ 1 ಕೋಟಿ ದುಡಿಯೋದಕ್ಕೆ ಎಷ್ಟೊತ್ತಾಗುತ್ತೆ, ಎಷ್ಟು ದಿವಸ ಬೇಕು? 1 ಲಕ್ಷ ದುಡಿಯೋದಕ್ಕೆ ಎಷ್ಟು ದಿವಸ ಬೇಕು? ಅಷ್ಟೇ ಸಮಸ್ಯೆಗಳು ಉದ್ಭವ ಆಗೋದಕ್ಕೂ ಅಷ್ಟೇ ಸಮಯ, ಅಲ್ಲಿಂದ ಪರಿಹಾರ ಸಿಗೋದಕ್ಕೂ ಅಷ್ಟೇ ಸಮಯ. ಚಿಟಿಕೆ ಹೊಡೆಯಷ್ಟರಲ್ಲಿ ಯಾವುದು ಪರಿಹಾರಗಳು ಸಿಗೋದಿಲ್ಲ. ಇದು ಬಹಳ ಬಹಳ ವಿರಳ. ಕೋಟಿಲಿ ಒಂದು ಸಮಸ್ಯೆಗಳು ಆ ರೀತಿ ದೈವದತ್ತವಾಗೇ ನಡಿಬೇಕೇ ಹೊರತು ಅದು ಮನುಷ್ಯನ ಮೂಲಕ ಆಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳಿ. ಮನುಷ್ಯನಿಗಿಲ್ಲಿ ಆಲಿಸೋದು, ಕೇಳಿಸ್ಕೊಳ್ಳೋದ್ರಿಂದ ಏನೂ ನಿಮಗೆ ಕಲಿಯೋದಕ್ಕಾಗೋದಿಲ್ಲ. ಯಾವುದೇ ಕಲೆಗಳು, ವಿದ್ಯೆಗಳು, ಜ್ಞಾನ, ಬುದ್ಧಿ ಏನೂ ಒಲಿಯೋದಿಲ್ಲ, ಏನೂ ಸಿಗೋದಿಲ್ಲ ನಿಮಗೆ. ಆಲಿಸೋದ್ರಿಂದ ಎಲ್ಲವೂ ಸಿಗುತ್ತೆ. ಯಾವಾಗ ಈ ಮನುಷ್ಯ ಆಲಿಸೋದನ್ನು ಕಲಿತಾನೆ, ಆಗ ಅವನ ಜೀವನದಲ್ಲಿ ಪರಿವರ್ತನೆಗಳು ಶುರುವಾಗುತ್ತೆ, ರೂಪಾಂತರಣ ಕೂಡ ಆಗುತ್ತೆ ಅದರಿಂದ. ಆದರೆ ಮೊದಲು ಆಲಿಸೋದನ್ನು ಕಲಿಬೇಕು, ಗಮನ ಕೊಟ್ಟು ಆಲಿಸುವುದು. ಆಲಿಸಿದ್ದೆಲ್ಲವೂ ಮನ ಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆ ಊರುತ್ತೆ. ಒಂದು ಅಟ್ರಾಕ್ಟಿವ್ ವರ್ಡ್ ಅಂತ ಇರುತ್ತೆ. ನಾನು ಚಿಕ್ಕದ್ರಿಂದ ಈ ಹಂತಕ್ಕೆ ಬರೋದಕ್ಕೆ ಒಂದೇ ಒಂದು ವರ್ಡ್ ನನ್ನ ಜೀವನವನ್ನು ಈ ರೂಪಕ್ಕೆ ತಗೊಳ್ಬಂತು. ಅದೇನು ಅಂದರೆ, ಖೋಜನೆ ಸೆ ಭಗವಾನ್ ಬಿ ಮಿಲ್ತಾ ಅಂತ. ಒಂದು ಚುಟುಕ ಅಂತ ಒಂದು ಮ್ಯಾಗ್ಝಿನ್ ಬರೋದು, ಚಿಕ್ಕದು 1.5 ರೂಪಾಯಿ ಪುಸ್ತಕ, ಸುಮಾರು ಮಾಹಿತಿಗಳಿರೋದು, ಚುಟುಕ, ಸಣ್ಣ ಸಣ್ಣ ಮಾಹಿತಿಗಳು. ಅದರಲ್ಲಿ ಈ ವರ್ಡನ್ನು ಓದಿದೆ, ಖೋಜನೆ ಸೆ ಭಗವಾನ್ ಬಿ ಮಿಲ್ತಾಯ್. ಹುಡುಕಾಟದಿಂದ ಭಗವಂತ ಕೂಡ ಸಿಕ್ಕಿಬಿಡ್ತಾನೆ ಅಂತ. ಆ ಒಂದು ವರ್ಡು ನನ್ನನ್ನು ಗುರು ಸಿಗೋ ಥರ ಮಾಡ್ತು, ನನಗೆ 108 ಸೂಕ್ಷ್ಮ ಸ್ಥೂಲ ವಿದ್ಯೆಗಳನ್ನು ಕಲಿಯೋ ಥರ ಮಾಡ್ತು, ಭಾರತವನ್ನು ಪ್ರದಕ್ಷಿಣೆ ಹಾಕೋ ಥರ ಮಾಡ್ತು, ಒಂದು 3000 ಮೇಲ್ಪಟ್ಟು ಪುಸ್ತಕಗಳನ್ನು ಓದೋ ಥರ ಮಾಡ್ತು, ಹಲವಾರು 365 ಕೋರ್ಸ್ಗಳನ್ನು ಕಲಿಯೋ ಥರ ಮಾಡ್ತು. ಇದೆಲ್ಲವೂ ಕೂಡ ಇದೊಂದು ವರ್ಡ್. ಆ ವರ್ಡ್ ಹೇಗೆ ನನ್ನ ತಲೆಯಲ್ಲೋಯ್ತು, ಗಮನ ಕೊಟ್ಟು ಆಲಿಸುವುದರಿಂದ. ಯಾವಾಗ ನಾವು ಗಮನ ಕೊಟ್ಟು ಆಲಿಸ್ತೀರಿ, ಅದು ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆ ಊರುತ್ತೆ. ಆದ್ದರಿಂದ ನಿಮ್ಮ ಜೀವನದ ರಹಸ್ಯ ಇರೋದು ವಿತೌಟ್ ಲರ್ನಿಂಗ್ ನೋ ಅರ್ನಿಂಗ್. ಈ ಒಂದು ಸ್ಲೋಗನ್ನ ಎಲ್ಲಾದರೂ ನಿಮ್ಮ ಮನೆ ಪ್ರತಿ ನೀವು ದಿನನಿತ್ಯ ಅದನ್ನು ನೋಡ್ತಾ ಇರಬೇಕು, ಪ್ರತಿ ಕ್ಷಣ ನೋಡ್ತಾ ಇರಬೇಕು. ಅಂತ ಕಡೆ ಎಲ್ಲಾದರೂ ಹಾಕ್ಬಿಡಿ, ವಿತೌಟ್ ಲರ್ನಿಂಗ್ ನೋ ಅರ್ನಿಂಗ್. ಏನನ್ನು ಕಲಿದೇನೆ ಮನುಷ್ಯ ಸಂಪಾದನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಪ್ರತಿಯೊಂದನ್ನು ಕಲಿಬೇಕು. ಕಲಿಬೇಕಾದ್ರೆ ಮೂಲವಾದ ಲಕ್ಷಣ, ಗುಣಲಕ್ಷಣಗಳು ಯಾವುದು ಅಂತಂದರೆ ಆಲಿಸುವಂತಹ ಕಲೆ ಮೊದಲು ನಿಮ್ಮಲ್ಲಿರಬೇಕು. ಆ ಒಂದು ತಾಳ್ಮೆ, ಶ್ರದ್ಧೆ, ಭಕ್ತಿ, ಸಹನೆ ಇದ್ದರೆ ಆಲಿಸುವಂಥದ್ದು ಏನಾದರೂ ನೀವು ಕಲ್ತ್ಕೊಂಡ್ಬಿಟ್ರೆ ನೀವು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು. ಯಾರಿಗೆ ಆಲಿಸೋದು ಗೊತ್ತಿಲ್ವೋ, ಬರೀ ಕೇಳಿಸ್ಕೊಳ್ತಾರೋ, ಇವ್ರು ಯಾರು ಕೂಡ ಆರು ಕೇರನ್ನು ಮೂರು ಕೇಳಿಯೋದಿಲ್ಲ. ಆದ್ದರಿಂದ ಗಮನ ಕೊಟ್ಟು ಆಲಿಸಿ. ಪ್ರತಿಯೊಬ್ಬರು ಏನೇ ಹೇಳ್ತಾ ಇರ್ತಾರೆ ಬಹಳ ಶಾರ್ಪಾಗಿ, ಏಕಾಗ್ರತೆಯಿಂದ, ಕಾನ್ಸಂಟ್ರೇಷನ್ ವಿತ್ ಫೋಕಸ್, ಅವ್ರು ಹೇಳೋದನ್ನು ಕರೆಕ್ಟಾಗಿ ನಾವು ಆಲಿಸಿದ್ರೆ ಅದ್ಭುತವಾದಂತಹ ಫಲಿತಾಂಶ ಸಿಗ್ತದೆ ನಿಮಗೆ. ಆದ್ದರಿಂದ ಆಲಿಸೋದ್ರಲ್ಲಿ ಎಲ್ಲ ಜೀವನದ ರಹಸ್ಯಗಳ ಅಡಕವಾಗಿದೆ. ಇದನ್ನು ಮಾಡಿ ಕಲ್ತ್ಕೊಳ್ಳಿ, ಸಾಧ್ಯವಾದಷ್ಟು ಕಲಿತಾನೇ ಇರಿ. ಕಲಿಕೆಯಿಂದ ಮಾತ್ರನೇ ಸಂಪಾದನೆ ಸಾಧ್ಯ ಹೊರತು ಏನನ್ನೂ ಕಲಿದೇನೆ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಏನೋ ಒಂದು ನೀವು ಮಾಡ್ತಿರೋಂಥ ವೃತ್ತಿ, ಆ ವೃತ್ತಿಯಲ್ಲಿ ಇನ್ನೂ ನಾನು ಮುಂದಿನ ಹಂತಕ್ಕೆ ಹೋಗಬೇಕು, ಮೇಲೆ ನಾನು ಸಾಗಬೇಕು, ಬೆಳಿಬೇಕು ಅಂತಂದರೆ ಅದು ನೀವು ಕಲಿತಾನೇ ಇರಬೇಕು. ಕಲಿಯೋದನ್ನು ನಿಲ್ಲಿಸಿದ್ರೆ ಸಂಪಾದನೆ ಅಲ್ಲಿಗೆ ಸ್ಥಗಿತಗೊಳ್ತದೆ, ಅದು ಬೆಳೆಯೋದಿಲ್ಲ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸ್ಥಗಿತಗೊಳ್ಳೋದನ್ನು ಆಗಬಾರ್ದು ಅಂದರೆ ನೀವು ಕಲಿತಾನೇ ಇರಬೇಕು. What is next, ಮುಂದೇನು? ಓಕೆ, ಒಂದು ಕೋರ್ಸ್ ಆಯಿತು, ಅದಾದಮೇಲೆ ಮುಂದೇನು? ಇನ್ನೊಂದು ಕೋರ್ಸ್ ಆಯ್ತು, ಅದಾದಮೇಲೆ ಮುಂದೇನು? ದಿನಕ್ಕೆ 1% ಮನುಷ್ಯ ಬೆಳೆದ್ರು 365 ದಿವಸಕ್ಕೆ 365% ಅಷ್ಟು ಬೆಳೆದಿರ್ತಾನೆ. ಆದ್ದರಿಂದ ದಿನಕ್ಕೆ 1%, ಒಂದು ಶಬ್ದ, ದಿನಕ್ಕೆ ಒಂದು ಕತೆ, ದಿನಕ್ಕೆ ಒಂದು ಸ್ಲೋಗನ್, ದಿನಕ್ಕೆ ಒಂದು ವಿಡಿಯೋ, ದಿನಕ್ಕೆ ಒಂದು ಏನೋ ಒಂದನ್ನು ನೀವು ಮಾಡ್ತಾ ಹೋದರೆ ಅದ್ಭುತವಾಗಿ ನೀವು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಿಮಗಿದೆಲ್ಲ ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಸೊ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳಿದ ನಂತರ ನಿಮ್ಮ ಜೀವನಕ್ಕೆ ಏನನ್ನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. I need appointment ಅಂತೇಳಿ ನನ್ನ WhatsApp ನಂಬರ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ, ನಾನು ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ. ಒಂದು 2-3 ದಿವಸ ಮುಂಚಿತವಾಗಿ ಇಂಥ ದಿವಸ ಬರ್ತೀನಿ ಅಂದರೆ ಯಾವ ಸಮಯಕ್ಕೆ ಬಂದು ಭೇಟಿ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರ ಮಾರ್ಗದರ್ಶನ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಹಂಚಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.